आसन हो मंडिया हो कर्नाटक के कोने कोने में वो कांग्रेस का कार्यकर्ता हो वो गरीब या जरूरतमंद हो वो नौजवान हो वो बुजुर्ग हो वो व्यक्ति जिसके मन में आत्मा में तो कांग्रेस का तिरंगा है ही पर कर्नाटक के कोने कोने के लिए तड़प है प्रदेश कांग्रेस कमेटी के अध्यक्ष डी के शिव जी ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರು ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಸನ ಮಂಡ್ಯ ಮೈಸೂರು ಈ ಭಾಗದಲ್ಲಿರ್ತಕ್ಕಂಥ ಮೂಲೆ ಮೂಲೆಗಳಿರ್ತಕ್ಕಂಥ ರೈತರಾಗಿರ್ಬೋದು ಕಾರ್ಮಿಕರಾಗಿರ್ಬೋದು ಬಡವರಾಗಿರ್ಬೋದು ಯಾರ್ಯಾರ ಹೃದಯದಲ್ಲಿ ಕಾಂಗ್ರೆಸ್ ಪಕ್ಷದ ಕೈ ಗುರುತಿನ ಚಿಹ್ನೆ ಅಚ್ಚಾಗಿ ಉಳಿದಿದೆಯೋ ಅವರೆಲ್ಲರ ಸಂಪರ್ಕ ಆತ್ಮೀಯತೆಯನ್ನ ಹೊಂದಿರತಕ್ಕಂತ ಸನ್ಮಾನ್ಯ ಡಿ ಕೆ ಶಿವಕುಮಾರಣ್ಣ हमारे नौजवान सांसद श्रीयास पटेल जी नम्बर युवा संसद श्रीयास पटेल रह और हमारे नौजवान विधायक शिवलिंगे गौड़ा जी आगे ने नम्बर युवक आगे शासक आगे कंता शिवलिंगे गौड़े कांग्रेस के पूर्व अध्यक्ष डॉक्टर जी परमेश्वर जी मंच पर विराजमान सभी मंत्रीगण विधायक गण कांग्रेस पार्टी के कार्यकारी अध्यक्ष गण अखिल भारतीय कांग्रेस कमेटी के सम्मानित सचिव गण भारतीय युवक कांग्रेस के पूर्व अध्यक्ष पूरे पूरे प्रांत से आए बैकवर्ड क्लास फेडरेशन एस सी फेडरेशन के सभी सम्मानित साथी निकट पूर्व कर्नाटक प्रदेश कांग्रेस अध्यक्ष आगे जी परमेश्वर ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶಾಸಕರುಗಳೇ ಮಾಜಿ ಶಾಸಕರುಗಳೇ ವಿಧಾನ ಪರಿಷತ್ತಿನ ಸದಸ್ಯರುಗಳೇ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಎಲ್ಲಾ ಸದಸ್ಯರೇ ಜಿಲ್ಲೆಗಳಿಂದ ಬಂದಿರತಕ್ಕಂತ ತಾಲೂಕುಗಳಿಂದ ಬಂದಿರತಕ್ಕಂಥ ಹಿಂದೂ ವರ್ಗಗಳಿಗೆ ಸೇರಿದಂತ ಒಕ್ಕೂಟಗಳವರಾದಂತಹ ದಲಿತ ಒಕ್ಕೂಟಗಳಿಗೆ ಸೇರಿದಂತ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಮುಖಂಡರುಗಳಿಗೆ ಮಾಧ್ಯಮ ಮಿತ್ರರಿಗೆ ತಮ್ಮೆದುರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾದಂತಹ ಸ್ವಾಗತ ಕೋರ್ತಾ ಇದ್ದೀನಿ और सुबह नौ और दस बजे से आए ना आपने खाना खाया ना पानी पिया मुझे मालूम है आज इस संविधान समावेश इस देश के संविधान की रक्षा का बीड़ा उठाए हासन सहित प्रदेश के कोने कोने से आए मेरे सामने बैठे बुजुर्गों मातृशक्ति और युवाओं आप सबका मैं बहुत बहुत स्वागत और अभिनंदन करता हूं इवत तो सुमार ಒಂಬತ್ತು ಗಂಟೆಯಿಂದ ತಾಳ್ಮೆಯಿಂದ ಹೊಟ್ಟೆ ಹಸ್ಕೊಂಡು ಊಟ ಇಲ್ಲದೆ ನೀರಿಲ್ದೆ ಈ ಒಂದು ಭಾರತ ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡಕ್ಕೋಸ್ಕರ ಹಾಸನ ಜಿಲ್ಲೆಯ ಆರು ಜಿಲ್ಲೆಗಳಿಂದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂತ ತಮ್ಮೆಲ್ಲರಿಗೂ ಕೂಡ ನಾನು ಕೈ ಜೋಡಿಸಿ ನಮಸ್ಕಾರಗಳನ್ನ ಅರ್ಪಿಸ್ತಾ ಇದ್ದೀನಿ ದೋಸ್ತೋ ಸಾಥಿಯೋ ಕ್ಯಾ ಹೇ ಸಂವಿಧಾನ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸಂವಿಧಾನ ಕ್ಯೂ ಆಜ ಸಂವಿಧಾನ ಸಮಾವೇಶ ಕಿ ಜರು ಹಿಂದೂಸ್ತಾನೆ ಹರ ನಾಗೂ ಪಡೆ ಬಂಧುಗಳೇ ಇವತ್ತು ನಾವೆಲ್ಲರೂ ಕೂಡ ನಮ್ಮಲ್ಲಿ ನಮ್ಮ ಒಂದು ಪ್ರಶ್ನೆ ಮಾಡಬೇಕಾಗ್ತದೆ ಇವತ್ತು ಸಂವಿಧಾನ ಅಂದ್ರೆ ಏನು ಸಂವಿಧಾನನ ಈ ಭಾರತ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಅರ್ಪಣೆ ಮಾಡಿದ್ದು ಯಾವ ಕಾರಣಕ್ಕೋಸ್ಕರ ಈ ಸಂವಿಧಾನದ ಅಂಶಗಳು ಅಂತ ಹೇಳಿ ನಾವು ಇವತ್ತು ನಮ್ಮನ್ನ ನಾವು ಪ್ರಶ್ನೆ ಮಾಡಬೇಕಾದಂತದ್ದು ಈ ಒಂದು ಕಾರ್ಯಕ್ರಮದ ಈ ಸಂವಿಧಾನ સમાવેશದ ಉದ್ದೇಶ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ನೇ ಬಾಬಾ ಸಾಹಬ್ ಅಂಬೇಡ್ಕರ್ ಕೇ ನೇತೃತ್ವ ಮೈ હિન્દುಸ್ತಾನ ಕಾ ಸಂವಿಧಾನ ಇಸ್ಲಿಯೇ બનાಯಾ ಕ ದೇಶ ಕೇ ಗರೀಬ್ ದೇಶ ಕೇ ಕಿಸಾನ್ ದೇಶ ಕೇ ಬ್ಯಾಕ್ವರ್ಡ್ ಕ್ಲಾಸ್ ದೇಶ ಕೇ एससी एसटी ಕೇ ಜೋ ಹಮಾರೆ ಸಾಥಿ ಹೈ देश के अल्पसंख्यक वर्गों के जो हमारे साथी हैं उनको बराबर का अधिकार भी मिले सम्मान भी मिले और हिंदुस्तान में बराबर की जगह भी मिले कांग्रेस का संविधान रचने उद्देश्य भारत देश दलित वर्ग सलख्यात वर्ग स वर्ग सब वला तुम सदकोस्करा ಅವರಿಗೆ संविधानದಂತ ಕೊಟ್ಟು ಇವತ್ತು ಅವರು ಸ್ವಾಭಿಮಾನಿಗಳಾಗಿ ಬದಕದಕೊಸ್ಕರ ಸ್ವಾವಲಂಬಿಗಳಾಗಿ ಬದಕದಕೊಸ್ಕರ ಇವತ್ತು ಸಂವಿಧಾನವನ್ನು ರಚನೆ ಮಾಡ್ ಕೊಟ್ಟಿದ್ದಾರೆ ಬಿಜೆಪಿ ಕಿ ಸರ್ಕಾರ نے દિલ્હી મે બેઠે પ્રધાનમંત્રી માનનીય নরেন্দ্র મોદીજી ને આજ ગરીબ કે આદિવાસી કે દલિત કે પિછડે કે ಅಲ್ಪಸಂಖ್ಯಾನ್ ಕೆ ನೋಜವಾನ್ ಕೆ ಮಹಿಳಾ ಅಧಿಕಾರ ಪರ ಆಕ್ರಮಣ ಬೋಲ್ ರಾ ಹಮ್ಲಾ ಬೋಲ್ ರಾ ಇವತ್ತು ಕೇಂದ್ರದಲ್ಲಿ ನವದೆಹಲಿಯಲ್ಲಿ ಇರ್ತಕ್ಕಂತ ಪ್ರಧಾನ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಇರ್ತಕ್ಕಂತ ರೈತರ ಮೇಲೆ ಕಾರ್ಮಿಕರ ಮೇಲೆ ಯುವಕರ ಮೇಲೆ ದಲಿತರ ಮೇಲೆ ಹಿಂದುಳಿದ ವರ್ಗಗಳ ಮೇಲೆ ಅಲ್ಪಸಂಖ್ಯಾತರ ಮೇಲೆ ಅವ್ರಿಗೆ ಇರ್ತಕ್ಕಂತ ಹಕ್ಕುಗಳಿಗೆ ಅವಕಾಶಗಳಿಗೆ ಸಂವಿಧಾನ ಕೊಟ್ಟಂತ ರಕ್ಷೆಗಳ ಮೇಲೆ ರಕ್ಷಣೆಗಳ ಮೇಲೆ ಹಲ್ಲೆ ಮಾಡ್ತಾ ಇದಾರೆ क्या आपको मालूम है कि बीजेपी की दिल्ली में बैठी सरकार राहुल गांधी जी पर हमला क्यों बोलती है इवतु निम केंद्र बीजेपी सरकार राहुल गांधी जी और मेले निरंतर सततवा आरोप हल्ले मारता है तम गई की बीजेपी की सरकार बार बार कांग्रेस के अध्यक्ष खड़गे साहब से बदला लेने की साजिश क्यों करती है ಇವತ್ತು ತಮ್ಮ ಗೊತ್ತಿದೆಯಾ ಕೇಂದ್ರದಲ್ಲಿ ಇರತಕ್ಕಂತ ಬಿಜೆಪಿ ಸರ್ಕಾರ ನಮ್ಮ ಕಾಂಗ್ರೆಸ್ ಪಕ್ಷದ ರಾಷ್ಟ್ರ ಅಧ್ಯಕ್ಷರಂತ ಶ್ರೀ ಮಲ್ಲಿಕಾರ್ಜುನ ಖರ್ಗೆಯ Sahebರ ಮೇಲೆ સતતವಾಗಿ ಸೇಡನ್ನ ತಿಸ್ಕೊಳ್ಳಂತ ಪ್ರಯತ್ನ ಯಾಕ್ ಮಾಡ್ತಿದೆ ಅಂತ ತಮ್ಮ ಗೊತ್ತಿದೆಯಾ ದೆಲ್ಲಿಕೇ ಸರ್ಕಾರ ಡಿ ಕೆ ಶಿವಕುಮಾರ್ಜಿ ಪರ್ ਛೂಟೇ ಮುಖದಮೆ ಕ್ಯೋ್ ದರ್ಜ್ ಕರ್ತಿ ಹೈ ಕ್ಯಾ ಆಪ್ ಜಾನ್ತೆ ಹೈ ಇವತ್ತು ನಿಮಗೆ ಗೊತ್ತಿದೆಯಾ ದೆಹಲಿಯಲಿ ಇರತಕ್ಕಂತ ಬಿಜೆಪಿ ಸರ್ಕಾರ ಉಪಮುಖ್ಯಮಂತ್ರಿಗಳಾಗಿರತಕ್ಕಂತ ಡಿ ಕೆ ಶಿವಕುಮಾರ್ ಅನ್ನور ಮೇಲೆ ಇಲ್ಲದ ಸಲ್ಲದ ಆರೋಪಗಳನ್ನ ಕೇಸುಗಳನ್ನ ಯಾಕ್ ದಾಖಲ್ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಿದ್ಯಾ? ಆರ್ ದೆಲ್ಲಿ ಕಿ ಬಿಜೆಪಿ ಸರ್ಕಾರ ಕೊ ಸಿದ್ದರಾಮಯ್ಯಜಿ ಕ್ಯೋ್ پسند نہیں ہے ಕ್ಯಾಪ್ ಜಾನತೆ ಹೇ? ಇವತ್ತು ನೌದೆಹಳೇಲಿ ಇರತಕ್ಕಂತ ಬಿಜೆಪಿ ಸರ್ಕಾರಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರತಕ್ಕಂತ ಸನ್ಮಾನ್ಯ ಸಿದ್ದರಾಮಣ್ಣವರನ್ನ ನೋಡಿದ್ರೆ ಯಾಕ್ ಅವರಿಗೆ ಆಗದಿಲ್ಲ ಅಂತ ಹೇಳಿ ನಿಮಗೆ ಗೊತ್ತಿದ್ಯಾ? ಕ್ಯೋಂಕಿ ದೋಸ್ತ್ಓ ಕ್ಯೋಂಕಿ ರಾಹುಲ್ ಗಾಂಧಿಜಿ मल्लिकार्जुन खड़गे जी सिद्धारमैया जी डी के शिव कुमार जी गरीब की दलित की पिछड़े की आदिवासी की अल्पसंख्यक की नौजवान की किसान की महिला की लड़ाई लड़ते हैं इसलिए दिल्ली की सरकार इन पर हमला बोल रही है दिल्ली और यहां द्वेश ರಾಹುಲ್ ಗಾಂಧೀಜಿ ಅವರಾಗಿರ್ಬೋದು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಾಗಿರ್ಬೋದು ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಾಗಿರ್ಬೋದು ಉಪ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅಣ್ಣವ್ರು ಅವರೆಲ್ಲರೂ ಕೂಡ ಈ ದೇಶದಲ್ಲಿರ್ತಕ್ಕಂಥ ದಲಿತರನ್ನ ಅಲ್ಪಸಂಖ್ಯಾತರನ್ನ ಹಿಂದುಳಿದವ್ರನ್ನ ಮಹಿಳೆಯರನ್ನ ಯುವಕರನ್ನ ಕಾರ್ಮಿಕರನ್ನ ಇವರೆಲ್ಲರ ರಕ್ಷಣೆಗೆ ಇವ್ರು ಹೇಳಿ ಅವ್ರ ಮೇಲೆ ನಿರಂತರವಾಗಿ ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದು ಆರೋಪಗಳು ಮಾಡ್ತಾ ಇರ್ತಕ್ಕಂಥದ್ದು ಈ ಹಮ್ಲಾ ಸಿದ್ದರಾಮಯ್ಯ ಜಿ ಪರ್ ನೆ हमला डी के शिव कुमार जी पर नहीं है यह हमला हमला कर्नाटक के गरीब आदिवासी पिछड़े दलित महिला युवा नौजवान और किसान पर है असल में वो आप पर हमला बोल रहे हैं इन पर हमला नहीं बोल रहे इवतु हल्ले कूड़ा सन्मान्य सिद्धराम मेल अला सन्मान्य डी के शिव कुमारण मेले लाई कर्नाटक ಬಡ ವರ್ಗದವರು ರೈತ ವರ್ಗದವರು ಅಲ್ಪಸಂಖ್ಯಾತರು ದಲಿತರು ಹಿಂದುಳಿದವರು ಬುಡಕಟ್ಟು ಜನಾಂಗದವರು ತಮ್ಮೆಲ್ಲರ ಮೇಲೆ ಮಾಡ್ತಾ ಇರ್ತಕ್ಕಂಥ ಹಲ್ಲೆ ಈ ಹಲ್ಲೆ ಡಿ ಕೆ ಶಿವಕುಮಾರಣ್ಣವ್ರ ಮೇಲೆ ಸಿದ್ದರಾಮಯ್ಯ ಅವ್ರ ಮೇಲೆ ಅಲ್ಲ ಈ ಹಲ್ಲೆ ಕರ್ನಾಟಕ ರಾಜ್ಯದ ಪ್ರಜೆಗಳ ಮೇಲೆ ಮಾಡ್ತಾ ಇರ್ತಕ್ಕಂಥದ್ದು ಬಿಜೆಪಿ ಅವ್ರ ಉಂಕಿ ಸರ್ಕಾರ असल में कांग्रेस की गारंटीओं पर हमला बोल रही है जिससे गरीब दलित आदिवासी और पिछड़े को ताकत मिलती है सीधा पैसा आपके खाते में जाता तो बीजे पी तो है इवत्तू बीजेपी और नम्मा कांग्रेस सरकारದ ಗ್ಯಾರಂಟಿಗಳ ಮೇಲೆ ನಾವು ಕೊಟ್ಟಿರತಕ್ಕಂತ ಐದು ಯೋಜನೆಗಳ ಮೇಲೆ ಇವತ್ತು ಅವರು हल्ला ಮಾಡ್ತಾ ಇರತಕ್ಕಂತದಲ್ಲ ಕರ್ನಾಟಕ ರಾಜ್ಯದಲ್ಲಿ ಇರತಕ್ಕಂತ ದುರ್ಬಲ ವರ್ಗದವರಿಗೆ ನಾವೇನು ಶಕ್ತಿ ತುಂಬಸಂತ ಯೋಜನೆಗಳನ್ನ ರೂಪಿಸಿ ದಿವಿ ಆ ಶಕ್ತಿ ತುಂಬಸಂತ ಯೋಜನೆಗಳ ಮೇಲೆ ನೇರವಾಗಿ हल्ला ಮಾಡ್ತಾ ಇದ್ದಾರೆ बीजेपी असली में एक करोड़ बाईस लाख कर्नाटक की महिलाओं को मिलने वाला दो हजार रुपया छीनना चाहते हैं वो गृह लक्ष्मी की गारंटी बंद करना चाहते हैं इवतु बीजेपी सरकार बीजेपी नायक कर्नाटक कर राज्य कोटी को महिला इतना सवि रूपाय स्वाभिमान हणन ಇವತ್ತು ಕಿತ್ತುಕೊಂಡಂತ ಪ್ರಯತ್ನ ಮಾಡುತ್ತಿದ್ದಾರೆ ನಿಲ್ಲಸಂತ ಪ್ರಯತ್ನ ಮಾಡುತ್ತಿದ್ದಾರೆ ಬಿಜೆಪಿ ಕಿ ಸರ್ಕಾರ ಗೃಹಜ್ಯೋತಿ ಕಿ 200 ಯೂನಿಟ್ ಕಿ ಬಿಜಲಿ ಚೀನ್ನಾ ಚಾಹತಿ ಹ್ ಜೋ 1 કરોડ 66 ಲಕ್ಷ ಕರೀಬ್ ಖರೋ ಕೋ ಮಿಲ್ತಿ ಹ್ ದಲಿತ ಆದಿವಾಸಿ ಹಿಚ್ಡೆ ಅಲ್ಪಸಂಖ್ಯಾತ ಕಿಸಾನ್ ಔರ್ ಮಹಿಳಾತೆ ಇವತ್ತು ಕೇಂದ್ರದಲ್ಲಿ ಇರತಕ್ಕಂತ ಬಿಜೆಪಿ ಅವರು ಮನೆ ಮನೆಗೆ ದೊರಕುತ್ತಿರ್ತಕ್ಕಂತ 200 ಯೂನಿಟ್ ಉಚಿತವಾದಂತ ಗೃಹಜ್ಯೋತಿ ಯೋಜನೆಯಿಂದ 1 ಕೋಟಿ 60 ಲಕ್ಷ ಬಡವರ ಮನೆಗಳು ದಲಿತರ ಮನೆಗಳು ರೈತರ ಮನೆಗಳು ಬುಡಕಟ್ಟಿನ ಜನರ ಮನೆಗಳು ಹಿಂದುಳಿದವರ ಮನೆಗಳು ಅಲ್ಪಸಂಖ್ಯಾತರ ಮನೆಗಳಿಗೆ ಸಿಗ್ತಾ ಇರ್ತಕ್ಕಂತ ಉಚಿತ ವಿದ್ಯುತ್ ಅನ್ನ ಕಿತ್ಕೊಳ್ಳಂತ ಪ್ರಯತ್ನ ಮಾಡ್ತಾ ಇದಾರೆ ಬಿಜೆಪಿ ಅನ್ನ ಭಾಗ್ಯ ಕಾ ಪೈಸಾ ಜೊತೆ ಗರೀಬ್ ದಲಿತ ಪಿಚೆ ಆದಿವಾಸಿ ಅಲ್ಪಸಂಖ್ಯಾಕ್ ಸಾಧಾರಣ ವ್ಯಕ್ತಿ ಕೆ ಖಾತೆ ಮೇಲೆ ಹೇ ಪೈಸಾ ಬಂದ್ ಹೋಗ ಇವತ್ತು ಬಿಜೆಪಿ ಅವರ ಉದ್ದೇಶ ಇರ್ತಕ್ಕಂಥದ್ದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನೇರವಾಗಿ ಇವತ್ತು ತಲಾ 170 ರೂಪಾಯಿನ್ ಅಕೌಂಟ್ ಗಳಿಗೆ ಪಾವತಿ ಆಗ್ತಿದೆ ಆ ಹಣನ ಅವರು ದಲಿತರಿಂದ ಬಡರಿಂದ ಅಲ್ಪಸಂಖ್ಯಾತರಿಂದ ಹಿಂದುಳಿದವರರಿಂದ ಬುಡಕಟ್ಟು ಜನರಿಂದ ಕೀಟ್ಕೊಂಡಂತ ಪ್ರಯತ್ನನ ಕುತಂತ್ರ ಪಿತೂರಿಯನ್ನು ಮಾಡ್ತಾ ಇದ್ದಾರೆ ಮರೆ ದೋಸ್ತ್ ಒನ್ ಪಾತ್ जान लीजिए जब तक राहुल गांधी हैं जब तक मालिक अर्जुन खड़गे जी हैं जब तक सिद्धार्थ रमैया जी और डीके शिवकुमार जी हैं ಆಪ್ಕೇ ಅಧಿಕಾರ اور ಕಾಂಗ್ರೆس کی گارنٹی کو کوئی ہاتھ نہیں لگا سکتا ایسا کوئی مایکا لال پیدا نہیں ہوا جو کرناٹک کے لوگوں کو ملنے والا پیسہ روک دے বন্দুকಗಳ ಇವತ್ತು ಕೇಂದ್ರದಲ್ಲಿ ರಾಹುಲ್ ಗಾಂಧಿಜಿ ಅವರಿಗೆ ರವರಿಗೆ ಮಲ್ಲಿಕ ಅರ್ಜುನ ಖರ್ಗೆજી ಅವರಿಗೆ ರವರಿಗೆ ರಾಜ್ಯದ ನಮ ಮುಖ್ಯಮಂತ್ರಿ ಆದಂತ ಸನ್ಮಾನ್ಯ ಸಿದ್ಧರಾಮಣ್ಣ ಅವರಿಗೆ ರವರಿಗೆ ಪಿ ಕೆ ಶಿವಕುಮಾರ್ಣ್ಣ ಅವರಿಗೆ ರವರಿಗೆ ನಮ್ಮ ಕಾಂಗ್ರೆಸ್ ಕೊಟ್ಟಿರತಕ್ಕಂತ گارنٹیಗಳನ್ನು ಕಿತ್ತು ಕೊಲಂತ ಮಗ ಈ ರಾಜ್ಯದಲ್ಲಿ ಯಾರು ಹುಟ್ಟಿಲ್ಲ ಅಂತ ಹೇಳಿ ನಾನು ಘೋಷಣೆ ಮಾಡ್ತೀವಿ हम संविधान की भी रक्षा करेंगे हम संविधान के प्रहरी भी बनेंगे और गरीब के अधिकारों के प्रहरी भी बनेंगे ಇವತ್ತು ನಾವು ಸಂವಿಧಾನಾನ ಕೂಡ ರಕ್ಷಣೆ ಮಾಡ್ತೀವಿ ಈ ರಾಜ್ಯದಲ್ಲಿ ಇರತಕ್ಕಂತ ದಲಿತರನ್ನ ಈ ರಾಜ್ಯದಲ್ಲಿ ಇರತಕ್ಕಂತ ಅಲ್ಪಸಂಖ್ಯಾತರನ್ನ ಹಿಳ್ದಿರುವಂತವರನ್ನ ಅವರನ್ನು ಕೂಡ ನಾವು ರಕ್ಷಣೆ ಮಾಡ್ತೀವಿ ಅವರ ಅಂತೆ میں ಕೇವಲ یہ کہنا چاہوں گا ನರೇಂದ್ರ ಮೋದಿಜಿ आपने बडी बड़ी कंपनियों का टैक्स तो 33 परसेंट से घटाकर 22 परसेंट कर दिया उनकी जेब में तीन लाख करोड़ डाल दिया पर अगर कर्नाटक की कांग्रेस की सरकार संविधान के अनुरूप अट्ठावन हजार करोड़ रुपया 58,000 करोड़ रुपीस अगर सीधा गरीब को देती है तो आपके पेट में दर्द क्यों होता है नरेंद्र मोदी तेरह बंडवाड़ा शाहीगढ़

17 लाख करोड़ 17 लाख करोड़ माफ कर सकती है तो कांग्रेस की सरकार तो सिद्धर जी डी के बैंक अकाउंट में क्यों नहीं डाल सकती केंद्र बीजेपी सरकार के बंडवाड़ी शाही उद्यमी सवि को साल मनाब्रे कर्नाटक राज्य ंग्रेस सरकार सार्वजनिक हम आपसे वादा करते हैं आज संविधान समावेश दिवस पर संविधान की रक्षा भी करेंगे गरीब दलित पिछड़े आदिवासी अल्पसंख्यक किसान नौजवान महिला के अधिकारों की रक्षा भी करेंगे और कर्नाटक को तरक्की के पथ पर आगे भी लेकर जाएंगे तो, संविधान जात प्रयुक्त वाला ನಾವು ತಮ್ಗೆ ಆಶ್ವಾಸನೆಯ ಕೊಡ್ತೀವಿ ಕಾಂಗ್ರೆಸ್ ಪಕ್ಷದ ನಾವೆಲ್ಲರೂ ಕೂಡ ಸಂವಿಧಾನದ ರಕ್ಷಣೆಯ ಮಾಡ್ತೀವಿ ಈ ರಾಜ್ಯದಲ್ಲಿರ್ತಕ್ಕಂಥ ಬಡವರ ರೈತರ ದಲಿತರ ಹಿಂದುಳಿದ ವರ್ಗದವರ ಅಲ್ಪಸಂಖ್ಯಾತರ ಮಹಿಳೆಯರ ಯುವಕರ ಕಾರ್ಮಿಕರ ಎಲ್ಲರ ಹಿತವನ್ನ ರಕ್ಷಣೆ ಮಾಡ್ತೀವಿ ನಿಮ್ಮ ರಕ್ಷಣೆ ಮಾಡ್ತೀವಿ ನಿಮ್ಮ ಪರ ನಿಲ್ತೀವಿ ಅಂತೇಳಿ ಆಶ್ವಾಸನೆಯನ್ನ ಕೊಡ್ತೀವಿ ಮೋದಿಜಿ ಕಿ ಮೋದಿ ಜಿ ಕಿ ಸರ್ಕಾರ ಜಾನೋ ಸಬ್ ಯಾ ದೇ ಅಲಗ ಅಲಗ ಜಾತಿ ಔರ್ ಧರ್ಮಕ್ಕೆ ಲೋಕ ಹಮ್ ಅನೇಕ ಹ ಏಕ್ ಯಹಿ ಹಿಂದೂಸ್ತಾನ್ ಹೇ ಯಹಿ ಸಂವಿಧಾನ ಹೇ ಜಯ ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಸರ್ಕಾರ ಇಲ್ಲಿರ್ತಕ್ಕಂಥ ಸಹಸ್ರಾರು ಸಂಖ್ಯೆಯಲ್ಲಿ ಇರ್ತಕ್ಕಂಥ ನಾವು ಜನ ಬೇರೆ ಬೇರೆ ಜಾತಿ ಜನಾಂಗ ಧರ್ಮದಕ್ಕೆ ಸೇರಿದವರಾದ್ರೂ ಕೂಡ ನಾವೆಲ್ಲರೂ ಕೂಡ ಒಂದೇ ನಮ್ಮ ವಿಭಿನ್ನತೆ ನಮ್ಮ ಏಕತೆ ಅಂತೇಳಿ ಇದನ್ನ ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಅವರು ತಿಳ್ಕೊಂಡು ಇದೇ ನಮ್ಮ ಶಕ್ತಿ ಅಂತ ಅವ್ರು ತಿಳ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿವರ ನೀಡ್ತೀರಿ Jay Hinn.